ಹಲೋ, ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಇತ್ತೀಚೆಗೆ ನಾನು ಬಜ್ಪೆಯಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ನನ್ನ ಫ್ರೆಂಡ್ ರೋಷನ್ ಬೆಳ್ಮಣ್ ಅಂತ ಅವ್ರು ಕರೆದಿದ್ರು. ಆ ಕಾರ್ಯಕ್ರಮಕ್ಕೆ ಅವರ ಇನ್ನೊಬ್ರು ಫ್ರೆಂಡ್ ಬಂದಿದ್ರು. ಸೊ ನಾನಲ್ಲಿದ್ದಾಗ ರೋಷನ್ ನನ್ಗೆ ಹೇಳಿದ್ರು, ನೋಡು ಅವಿ, ನಿನಗೆ ಇವ್ರ ಪರಿಚಯ ಇದೆಯಾ ಅಂತ ಕೇಳಿದ್ರು. ಇಲ್ಲ, ಬಾ ನಿನಗೆ ಇಂಟ್ರೊಡ್ಯೂಸ್ ಮಾಡಿ ಕೊಡ್ತೇನೆ ಅಂತ ಪರಿಚಯ ಮಾಡಿಕೊಟ್ರು. ಎಂಥ ಇಂಟ್ರೆಸ್ಟಿಂಗ್ ಪರ್ಸ್ನಾಲಿಟಿ ಅಂತಂದ್ರೆ, ಹೆಸರು ಅವರದ್ದು ವಾಲ್ಟರ್ ಡಿಸೋಜಾ ಅಂತ. ಅಲ್ಲಿ ಸುರತ್ಕಲ್ನ ಹತ್ರ ಸ್ವಲ್ಪ ಒಳಗಡೆ ಹಳೆ ಅಂಗಡಿ ಅಂತ ಒಂದು ಊರಿದೆ. ಅಲ್ಲಿಯ ಒಬ್ರು ಬಿಲ್ಡರ್ ಅವರು, ತುಂಬಾ ಅನುಕೂಲಸ್ಥರು. ಸೊ ಎಂಥ ದೊಡ್ಡ ಪರಿಸರ ಪ್ರೇಮಿ ಅಂತಂದ್ರೆ, ತನ್ನೂರು ಪಕ್ಷಿಕೆರೆಯಲ್ಲಿ ರಸ್ತೆ ಉದ್ದಕ್ಕೂ ಎರಡೂ ಭಾಗಗಳಲ್ಲಿ ಗಿಡಗಳನ್ನ ನೆಟ್ಟು ಬೆಳೆಸಿದ್ದಾರೆ. ಸುಮಾರು ಕಳೆದ 2.5-3 ದಶಕಗಳಿಂದ ಈ ಕೆಲಸವನ್ನ ಮಾಡ್ತಾನೆ ಬರ್ತಾ ಇದ್ದಾರೆ. ತಮ್ಮ ಚರ್ಚ್ನ ಆವರಣದ ಸುತ್ತಕ್ಕೂ ಗಿಡಗಳನ್ನ ನೆಟ್ಟು ಈಗ ಅವುಗಳೆಲ್ಲ ದೊಡ್ಡ ದೊಡ್ಡ ಮರಗಳಾಗಿ ಬೆಳೆದು ನಿಂತಿವೆ. ಆ ಪಕ್ಷಿಕೆರೆ ಊರಿನಿಂದ ಅವರ ಮನೆಗೆ ಹೋಗೋ ದಾರಿ ಉದ್ದಕ್ಕೂ ಕೂಡ ಗಿಡಗಳನ್ನ ನೆಟ್ಟು ಬೆಳೆಸಿದ್ದಾರೆ. ಅದಕ್ಕೆ ಬೇಲಿ ಎಲ್ಲ ಹಾಕಿ ಬಿಟ್ಟಿದ್ದಾರೆ. ಆಮೇಲೆ ತಮ್ಮ ಮನೆಯ ಪಕ್ಕ 50 ಸೆನ್ಸ್ ಜಾಗದಲ್ಲಿ ಮಿನಿ ಅರಣ್ಯ ಅಂತ ಒಂದು ಸೃಷ್ಟಿ ಮಾಡಿದ್ದಾರೆ. ಎಂಥ ಅದ್ಭುತ! ಅಷ್ಟು ಮಾತ್ರ ಅಲ್ಲ, ಅವರಿಗೆ ಓದಿನ ಬಗ್ಗೆ ಆಸಕ್ತಿ. ಅದಕ್ಕಾಗಿ ಅವರು ಒಂದು ಲೈಬ್ರರಿನ ಸ್ಥಾಪನೆ ಮಾಡಿ ಅದಕ್ಕೆ ಹರೇಕಳ ಹಾಜಬ್ಬ ಅವರ ಹೆಸರನ್ನು ಕೂಡ ಇಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ವೆರಿ ಇಂಟ್ರೆಸ್ಟಿಂಗ್ ಅಂತ ಅನ್ಸೋದು ಇಲ್ಲಿ ಏನಂತಂದ್ರೆ, ಅವರು ಪಕ್ಷಿಕೆರೆಯ ಬಸ್ ಸ್ಟ್ಯಾಂಡ್ನಲ್ಲಿ ಸುಮಾರು 2.5 ದಶಕಗಳ ಹಿಂದೆ ಒಂದು 3 ಗಿಡಗಳನ್ನ ನೆಟ್ಟಿದ್ರು. ಅದಕ್ಕೀಗ 25 ವರ್ಷ ತುಂಬಿದೆ. ಮೋಸ್ಟ್ಲಿ ಅದು ಆಲದ ಮರ, ಸಾರಿ, ಹಲಸಿನ ಮರ ಅಂತ ನಂಗೆ ಅನ್ಸ್ತದೆ. ಆ ಹಲಸಿನ ಮರಕ್ಕೆ 25 ವರ್ಷಗಳು ತುಂಬಿದ ಸವಿನೆನಪಿಗಾಗಿ ಅವರು ಒಂದು 70-100 ಜನರನ್ನ ಕರೆಸಿ ಒಂದು ಸಣ್ಣ ಫಂಕ್ಷನ್ ತರ ಮಾಡಿ ಒಂದು ಭಾಷಣಗಳನ್ನೆಲ್ಲ ಇಟ್ಟು ಆ ಮರಗಳ ಬರ್ತ್ಡೇ ಸೆಲೆಬ್ರೇಷನ್ ಅನ್ನ ಕೇಕ್ ಕಟ್ ಮಾಡೋದ್ರ ಮೂಲಕ ಮಾಡಿದ್ರು. ಮತ್ತೆ ಎಲ್ರಿಗೂ ಕೇಕ್ ಅನ್ನ ಕೂಡ ಹಂಚಿದ್ರು. ನಾನು ಇದು ಏನಪ್ಪ ಇದು, ಮನುಷ್ಯರ ಬರ್ತ್ಡೇ ಮಾಡೋದನ್ನ ಕೇಳಿದ್ದೇನೆ, ಮರ ಗಿಡಗಳ ಬರ್ತ್ಡೇಗಳನ್ನ ಕೂಡ ಇಷ್ಟೊಂದು ಚೆನ್ನಾಗಿ ಇಷ್ಟೊಂದು ಗ್ರ್ಯಾಂಡ್ ಆಗಿ ಮಾಡ್ಬೋದಲ್ವಾ, ಈ ಕಾನ್ಸೆಪ್ಟೇ ನನಗೆ ಉಳಿದಿರ್ಲಿಲ್ಲ ಅಲ್ವಾ ಅಂತ ನನ್ಗೆ ಅನ್ಸಿಬಿಡ್ತು. ಅಷ್ಟು ಮಾತ್ರ ಅಲ್ಲ, ನಾನು ಕೇಳಿದೆ, ಸರ್ 50 ಸೆನ್ಸ್ ಜಾಗದಲ್ಲಿ ಮಿನಿ ಅರಣ್ಯ ಅಂತ ಮಾಡಿದಿರಲ್ಲ, ನೀವೊಬ್ಬ ಬಿಲ್ಡರ್ ಬೇರೆ, ಇಲ್ಲಿ ನೀವು ಬಿಲ್ಡಿಂಗ್ ಅನ್ನು ಕಟ್ಟಿದಿದ್ರೆ ಮಾರಾಟ ಮಾಡಿ ಕೋಟಿ ಕೋಟಿ ಹಣ ಸಂಪಾದನೆ ಮಾಡ್ಬೋದಾಗಿತ್ತು, ಯಾಕೆ ಮಾಡಿಲ್ಲ ಅಂತ ಕೇಳಿದಕ್ಕೆ ಅವ್ರು ಎಂಥ ಉತ್ತರ ಕೊಟ್ರು ಅಂತಂದ್ರೆ, ಖಂಡಿತ ಕೋಟಿ ಸಂಪಾದನೆ ನಾನು ಮಾಡ್ಬೋದಾಗಿತ್ತು, ಆದ್ರೆ ಆತ್ಮತೃಪ್ತಿ, ಮನಸ್ಸಿಗೆ ನೆಮ್ಮದಿಯ ಸಂಪಾದನೆಯನ್ನ ಮಾಡೋದಕ್ಕೆ ಖಂಡಿತವಾಗಿಯೂ ಸಾಧ್ಯ ಆಗ್ತಿರ್ಲಿಲ್ಲ. ಇಲ್ಲಿ ನೀವು ಪ್ರತಿದಿನ ಬೆಳಿಗ್ಗೆ ಬಂದ್ರೆ ಇಲ್ಲಿ ಪಾರಿವಾಳಗಳು, ಇಲ್ಲಿ ಹಕ್ಕಿಗಳು, ಪಕ್ಷಿಗಳು, ನವಿಲುಗಳು ಎಷ್ಟು ಖುಷಿಯಿಂದ ಇಲ್ಲಿ ಸ್ವಚ್ಛಂದವಾಗಿ ಹಾರಾಡ್ತವೆ. ಅವುಗಳನ್ನ ನೋಡೋದು, ಆ ಖುಷಿಯನ್ನ ನೋಡೋದೇ ನನಗೆ ದೊಡ್ಡ ತೃಪ್ತಿ ಕೊಡುತ್ತೆ ಅಂತ ಹೇಳ್ತಾರೆ. ತಮ್ಮ ಮನೆ ಒಳಗಡೆ ಕೂಡ ಪೂರ್ತಿ ಫುಲ್ ಗಿಡಗಳನ್ನ, ಇಂಡೋರ್ ಪ್ಲಾಂಟ್ಸ್ಗಳನ್ನ ಇಟ್ಟು ಬೆಳೆಸ್ತಾ ಇದ್ದಾರೆ, ಗೊತ್ತಾ ನಿಮಗೆ? ಸೊ <laughs> ಇಂಥವ್ರು ಕೂಡ ನಮ್ಮ ನಡುವೆ ಇದ್ದಾರೆ. ಖಂಡಿತವಾಗಿಯೂ ಇವ್ರನ್ನ ನೀವು ಭೇಟಿ ಮಾಡಿ. ಮತ್ತೆ ಅವರ ಆ ಮಿನಿ ಅರಣ್ಯದಲ್ಲಿ ಒಂದು ಧ್ಯಾನ ಕೇಂದ್ರ ಅಂತ ಇದೆ, ಅಲ್ಲಿ ಹೋಗಿ ನೀವು ಧ್ಯಾನವನ್ನ ಮಾಡ್ಬೋದು. ಸಾಧ್ಯ ಆದ್ರೆ ಒಂದು ಭಾನುವಾರ ನೀವು ಅಲ್ಲಿಗೆ ಭೇಟಿ ಕೊಡಿ. ವಾಲ್ಟರ್ ಡಿಸೋಜ ಅವರಿಗೆ ಕರೆ ಮಾಡಿ ನೀವು ಅವರಿಗೆ ಅಲ್ಲಿಗೆ ಹೋಗಿ ಮತ್ತು ಅವರ ಈ ಅಪೂರ್ವ ಕೆಲಸಕ್ಕೆ ಅಭಿನಂದನೆಯನ್ನ ಹೇಳಿ. ನಮಸ್ಕಾರ.